ಸಚಿವರು.
ಓಕೆ, ಮೋದಿಯವ್ರ ಕಾರ್ಯಕ್ರಮಕ್ಕೆ ನಾನು ಕರೆದಿಲ್ಲ, ನಾನು ಹೋಗಲ್ಲ ಅಂದರು.
ಮೊನ್ನೆ ದಿನ ನಮ್ಮ ಪಕ್ಷದ ಮುಖಂಡರು ಎಲ್ಲ ಅವ್ರ ಮನೆಗೆ ಹೋಗಿ ಭೇಟಿ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಸ್ವತಃ ಇವತ್ತು ಸನ್ಮಾನ್ಯ ಯಡಿಯೂರಪ್ಪನವರು ಕೂಡ ಅವ್ರನ್ನ ಭೇಟಿ ಮಾಡ್ತಾಯಿದ್ರು ಇವತ್ತು ಕೂಡ.
ಇವತ್ತು ಮಾಡ್ತಾ ಇದ್ದಾರೆ. ಓಕೆ, ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ತಪ್ಪಿದ್ದು ಎಲ್ರಿಗೂ ಕೂಡ ಶಾಕ್. ಪ್ರತಾಪ್ ಸಿಂಹ ಅವರಿಗೆ ಹೇಗೆ ಟಿಕೆಟ್ ತಪ್ಪಿತು ಅನ್ನುವಂಥದ್ದು ಸ್ವತಃ ಸಿದ್ದರಾಮಯ್ಯನವರಿಗೂ ಶಾಕ್ ಆಗಿದೆ.
ಪ್ರತಾಪ್ ಸಿಂಹ ಇರ್ಬೋದು, ಬೇರೆ ಯಾವುದೇ ಕ್ಷೇತ್ರದ ಅಭ್ಯರ್ಥಿಗಳಿರ್ಬೋದು, ಸಿಟ್ಟಿಂಗ್ MPಗಳ ಬಗ್ಗೆ ಯಾರು ವ್ಯತ್ಯಾಸ ಆಗಿದೆ, ಇದೆಲ್ಲವೂ ಕೂಡ ದೆಹಲಿ ಮಟ್ಟದಲ್ಲಿ ತೀರ್ಮಾನ ಆಗಿದೆ. ಅದನ್ನು ವಿಜಯೇಂದ್ರ ಅವರು, ನಾನು ರಾಜ್ಯದ ಅಧ್ಯಕ್ಷನಾಗಿ 4 ತಿಂಗಳಾಗಿದೆ, 4 ತಿಂಗಳಾಗಿದೆ. ಮತ್ತು ನಮ್ಮ ನೋಡಿ, ಒಂದಂತೂ ನಿಮಗೆ ಸ್ಪಷ್ಟತೆ ಇರಲಿ, ರಾಜ್ಯದ ಜನತೆ ಮತ್ತು ನಮ್ಮ ಕಾರ್ಯಕರ್ತರು ಕೂಡ ತಮ್ಮ ಮೂಲಕ ನಾನು ಸ್ಪಷ್ಟವಾಗಿ ನಾನು ಹೇಳೋದಕ್ಕೆ ಇಚ್ಛೆಪಡೋದು, ನಮ್ಮದೊಂದು ರಾಷ್ಟ್ರೀಯ ಪಕ್ಷ ಒಂದು ವ್ಯವಸ್ಥೆನಲ್ಲಿ ಯಾವತ್ತೂ ಕೂಡ ಎಂದೂ ಕೂಡ ಯಾರೋ ಒಬ್ಬರಿಬ್ಬರು ಕೂತು ತೀರ್ಮಾನ ಮಾಡಿಬಿಡ್ತಾರೆ. ಇದು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ ಅಲ್ಲ, ಲೋಕಸಭಾ ಚುನಾವಣೆ. ನಮ್ಮ ಕೇಂದ್ರದ ವರಿಷ್ಠರು, it's their prerogative. ಅವರು ಯಾವುದು ಸರಿ ಯಾವುದು ತಪ್ಪು ಅದನ್ನು ಅದು ಆಧಾರದ ಮೇಲೆ ತೀರ್ಮಾನವನ್ನು ಮಾಡ್ತಾರೆ.
ಜೊತೆಗೆ ನಳಿನ್ ಕುಮಾರ್ ಕಟೀಲ್ ಅವ್ರಿಗೂ ಕೂಡ ರಾಜ್ಯಾಧ್ಯಕ್ಷರಾಗಿದ್ದಂಥವ್ರು, ಹಾಗಾದರೆ ಸರಿಯಾಗಿ ಕೆಲಸ ನಿರ್ವಹಿಸಿಲ್ವಾ, ಅವ್ರ ಮೇಲೆ ಬೇಸರ ಆಯ್ತಾ?
ಇಲ್ಲಿ ಸರಿಯಾಗಿ ಕೆಲಸ ನಿರ್ವಹಿಸಿಲ್ಲ, ಬೇಸರ ಅಂತಕ್ಕಂಥ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಕಟೀಲ್ ಅವರು, ನಳಿನ್ ಕುಮಾರ್ ಕಟೀಲ್ ಅವರು ಕೋವಿಡ್ ಅಂತ ಸಂದರ್ಭದಲ್ಲೂ ಕೂಡ ಒಬ್ಬ ರಾಜ್ಯದ ಅಧ್ಯಕ್ಷರಾಗಿ ಯಾವ ರೀತಿ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಸಂಘಟನೆ ಶಕ್ತಿ ಕೊಟ್ಟಿದೆ ರಾಜ್ಯದ ನಮ್ಮ ಕಾರ್ಯಕರ್ತ ಪ್ರತಿಯೊಬ್ಬರೂ ಕೂಡ ಗೊತ್ತಿದೆ. ಆದರೆ ಟಿಕೆಟು ಈ ಬಾರಿ ಅವಕಾಶ ಸಿಕ್ಕಿಲ್ಲ ಅಂತೇಳಿದರೆ ಅದು ಅಲ್ಲಿಗೆ ಅವ್ರ ರಾಜಕಾರಣನೇ ಮುಗೀತು ಅಂತೇಳಿ ಅವರೂ ತಿಳ್ಕೊಂಡಿಲ್ಲ, ಯಾರೂ ತಿಳ್ಕೊಳ್ತಕ್ಕಂಥ ಅವಶ್ಯಕತೆಯೂ ಕೂಡ ಖಂಡಿತ ಇಲ್ಲ.